Hemu's Kitchenಗೆ ಸ್ವಾಗತ. ಇವತ್ತು ತುಂಬಾ ಸುಲಭವಾಗಿ ಇವತ್ತು ತಂಬಿಟ್ಟು ಮಾಡ್ತಾಯಿದ್ದೀನಿ. ಶಿವರಾತ್ರಿ ಹಬ್ಬ ಇರೋದ್ರಿಂದ ತಂಬಿಟ್ಟನ್ನು ಎಲ್ಲರೂ ನೈವೇದ್ಯಕ್ಕೋಸ್ಕರ ಮಾಡೇ ಮಾಡ್ತಾರೆ. ಅದನ್ನು ಯಾವ ರೀತಿ ಮಾಡೋದು ಅಂತ ನೋಡೋಣ ಬನ್ನಿ. ಮೊದಲಿಗೆ ನಾನಿಲ್ಲಿ ಕಡಲೆ ಬೀಜವನ್ನು ಹಾಗೇ ಹುರ್ಕೊತಾ ಇದ್ದೀನಿ. ಅದು ಸಿಪ್ಪೆ ಎಲ್ಲ ಚೆನ್ನಾಗಿ ಹುರ್ಕೊಂಡು ಮೀಡಿಯಂ ಫ್ಲೇಮ್ ಕೊಟ್ಕೊಂಡು ಹುರ್ಕೊಳ್ಳಿ, ಜಾಸ್ತಿ ಸೀದೋಗೋ ರೀತಿ ಮಾಡ್ಕೋಬೇಡಿ. ಹುರ್ಕೊಂಡಿದ ನಂತರ ಅದು ಮೇಲ್ಗಡೆ ಸಿಪ್ಪೆ ಎಲ್ಲ ಉಜ್ಜಿ ತೆಗೆದುಬಿಡಿ. ಅದಾದ ನಂತರ ಎಳ್ಳನ್ನು ತೊಗೊಂಡಿದ್ದೀನಿ. ಎಳ್ಳು ಕೂಡ ಒಂದು ಕಾಲು ಭಾಗದಷ್ಟು ಎಳ್ಳನ್ನು ತೊಗೊಂಡು ಇದು ಕೂಡ ಒಂದು ನಿಮಿಷ ಅಷ್ಟೊತ್ತಿಗೆ ಬಿಸಿಯಾಗುತ್ತೆ, ಅದು ಸಿಡಿಯುತ್ತೆ. ಆಗ ಅದನ್ನು ಗ್ಯಾಸ್ ಆಫ್ ಮಾಡಿಕೊಂಡು ಪಕ್ಕಕ್ಕೆ ಇಟ್ಕೊಬಿಡಿ. ಇದಾದ ನಂತರ ಬೆಲ್ಲವನ್ನು ತೊಗೊಂಡಿದ್ದೀನಿ. ಬೆಲ್ಲ ಅಷ್ಟೇ 1 ಕಪ್ ಕಡಲೆಗೆ ಒಂದು ಅರ್ಧ ಭಾಗ ಮಾತ್ರ ಬೆಲ್ಲ ಯೂಸ್ ಮಾಡಿದರೆ ಸಾಕು ಅಷ್ಟೇ. ಇದನ್ನು ಕರಗಿಸ್ಕೋಬೇಕು ಅಷ್ಟೇ, ಪಾಕ ಏನು ಮಾಡ್ಕೊಳ್ಳೋದು ಬೇಕಾಗಿಲ್ಲ. ಇದಕ್ಕೆ ಸ್ವಲ್ಪ ಕಾಲು ಭಾಗದಷ್ಟು ನೀರನ್ನು ಸೇರಿಸ್ಕೊಂಡು ಜಸ್ಟ್ ಕರಗಿಸ್ಕೋಬೇಕು ಅಷ್ಟೇ. ನಾವು ಜಾಸ್ತಿ ಬೆಲ್ಲವನ್ನು ನೀರಿನಲ್ಲಿ ಬೇಯಿಸ್ಕೊಂಡ್ರೆ ಏನಾಗುತ್ತೆ, ಪಾಕದ ರೀತಿ ಆಗುತ್ತೆ. ಹಾಗಾಗಿ ಜಸ್ಟ್ ಕರಗಿಸ್ಕೊಳ್ಳಿ. ಕರಗಿಸ್ಕೊಂಡಿದ ನಂತರ ತೆಗೆದಿಟ್ಕೊಳ್ಳಿ. ನಂತರ ಇಲ್ಲಿ ಕಡಲೆಯನ್ನು ತೊಗೊಂಡಿದ್ದೀನಿ. ಅದೇ ಬಟ್ಲಿನಲ್ಲಿ ಒಂದು ಬಟ್ಲಷ್ಟು ಕಡಲೆಯನ್ನು ತೊಗೊಂಡಿದ್ದೀನಿ. ನಾನು 2 ಸಲ ಇದನ್ನು ರುಬ್ಕೊತಾ ಇದ್ದೀನಿ. ಇಲ್ಲಿ 3 ಏಲಕ್ಕಿಯನ್ನು ತೊಗೊಂಡಿದ್ದೀನಿ ಮತ್ತು ಒಣಶುಂಠಿ ತೊಗೊಂಡಿದ್ದೀನಿ. ಅದು ಕೂಡ ತುಂಬ ಟೇಸ್ಟ್ ಕೊಡುತ್ತೆ, ಹಾಗೆ ಒಂದೊಳ್ಳೆ ಘಮ ಕೊಡುತ್ತೆ. ಹಾಗಾಗಿ ಎರಡು ಕೂಡ ಮಿಸ್ ಮಾಡ್ದಂಗೆ ಸೇರಿಸ್ಕೊಳ್ಳಿ. ಹಾಗೆ ಡೈರೆಕ್ಟಾಗಿ ನಾನು ರುಬ್ಬೋದಕ್ಕೇ ಹಾಕ್ತಾಯಿದ್ದೀನಿ. ಆದಷ್ಟು ನುಣ್ಣಗೆ ರುಬ್ಕೊಂಬನ್ನಿ. ನೋಡಿ, ಚೆನ್ನಾಗಿ ಫೈನ್ ಪೌಡರ್ ಆಗಿದೆ. ನಂತರ ಇವಾಗ ಅದನ್ನು ಒಂದ್ರಿಸ್ಕೊಳ್ಳಿ. ಯಾಕಂದರೆ ಸ್ವಲ್ಪ ತರ್ತರಿಯಾಗಿದ್ದರೆ ನಮಗೆ ಉಂಡೆ ಕಟ್ಟೋದಕ್ಕೆ ಅಷ್ಟು ಚೆನ್ನಾಗಿ ಬರೋದಿಲ್ಲ, ಬಿರುಕು ಬಿಡೋದಂಥದ್ದಾಗುತ್ತೆ. ಅದಕ್ಕೆ ಚೆನ್ನಾಗಿ ಒಂದ್ರಿಸ್ಕೊಳ್ಳಿ. ಒಂದ್ರಿಸ್ಕೊಂಡ ನಂತರ ಅದ್ರ ಕೊನೆಯಲ್ಲಿ ಇರುತ್ತಲ್ಲ, ಅದನ್ನು ಕೂಡ ಮಿಕ್ಸಿ ಜಾರ್ಗೆ ಇನ್ನೊಮ್ಮೆ ಹಾಕ್ಕೊಂಡು ನೆಕ್ಸ್ಟ್ ಇನ್ನೊಂದು ಟ್ರಿಪ್ನ ನೀವು ಗ್ರೈಂಡ್ ಮಾಡ್ಕೊಂಬನ್ನಿ. ನಾನು 2 ಸಲನೂ ಕೂಡ ಗ್ರೈಂಡ್ ಮಾಡ್ಕೊಂಡಿದ್ದಾಗಿದೆ. ನಂತರ ಕಡಲೆ ಬೀಜವನ್ನು ನಾವು ಹುರಿದು ಇಟ್ಕೊಂಡಿದ್ವಲ್ಲ ಸಿಪ್ಪೆ ತೆಗೆದು, ಅದನ್ನು ಕೂಡ ನಾವಿಲ್ಲಿ ಸ್ವಲ್ಪ ತರ್ತರಿಯಾಗಿ ರುಬ್ಕೊತಾ ಇದ್ದೀನಿ. ಇಲ್ಲ ಅಂದರೆ ನೀವು ಹಾಗೆಯೇ ಡೈರೆಕ್ಟಾಗಿ ಹಾಕೋಬೋದು. ಯಾಕಂದರೆ ಸ್ವಲ್ಪ ದಪ್ಪ ದಪ್ಪ ಬೀಜ ಆಗಿರೋದ್ರಿಂದ ನೀವು ಸ್ವಲ್ಪ ಒಂದು ಸುತ್ತು ಒಡಿಸಿ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ನಂತರ ಎಳ್ಳನ್ನು ಹಾಕಿದ್ದೀನಿ. ನಂತರ ಕೊಬ್ಬರಿಯನ್ನು ಸೇರಿಸ್ತಾ ಇದ್ದೀನಿ. ಕೊಬ್ಬರಿ ಕೂಡ ಒಂದು ಕಾಲು ಭಾಗದಷ್ಟು ಮಾತ್ರ ಸೇರಿಸ್ಕೊಳ್ಳಿ ಅಷ್ಟೇ. ಎಲ್ಲನೂ ಕೂಡ ಒಂದು ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದಕ್ಕೆ ನಾವು ಅಕ್ಕಿನೂ ಕೂಡ ಹುರಿದು ಒಂದು 2 ಸ್ಪೂನಷ್ಟು ಅಕ್ಕಿನೂ ಕೂಡ ಹುರಿದು ರುಬ್ಕೊಂಡು ಹಾಕೋಬೋದು ನಾವು, ಇಲ್ಲ ಅಂದ್ರೂ ಕೂಡ ನಡೆಯುತ್ತೆ. ಈಗ ಬೆಲ್ಲವನ್ನು ಕರಗಿಸಿ ಇಟ್ಕೊಂಡಿದ್ವಲ್ಲ, ಅದನ್ನು ಸೋಸಿ ತಗೊತಾ ಇದ್ದೀನಿ. ಬೆಲ್ಲವನ್ನು ಒಮ್ಮೆಗೆ ಜಾಸ್ತಿ ಹಾಕೋಬಾರ್ದು, ಸ್ಟೆಪ್ ಬೈ ಸ್ಟೆಪ್ ಹಾಕ್ಕೊಳ್ಳಿ. ಬೆಲ್ಲವನ್ನು ಜಾಸ್ತಿ ಮಿಕ್ಸ್ ಮಾಡಿದ್ರೆ ನಮಗೆ ಬಾಯಲ್ಲಿ ಅಂಟೋ ಥರ ತಿಂದಾಗ ಆ ಥರ ಆಗುತ್ತೆ. ಹಾಗಾಗಿ ಸ್ವಲ್ಪ ಕಡಿಮೆಯನ್ನು ಬಳಸ್ಕೊಳ್ಳಿ ಅಷ್ಟೇ. ಬೆಲ್ಲ ಕಡಿಮೆ ಹಾಕಿದಷ್ಟು ಒಂದು 2 ದಿವಸ ಇಟ್ಕೊಂಡು ತಿಂದ್ರೂ ಕೂಡ ಚೆನ್ನಾಗಿರುತ್ತೆ. ಜಾಸ್ತಿ ಬಳಸಿದ್ರೆ ನಮಗೆ ಬಾಯಿ ಅಂಟು ಅನಿಸುತ್ತೆ, ತಿನ್ನೋದಕ್ಕೆ ಆಗೋದಿಲ್ಲ. ಹಾಗಾಗಿ ಸ್ವಲ್ಪ ಕಡಿಮೆ ಬೆಲ್ಲವನ್ನು ಉಪಯೋಗಿಸ್ಕೊಳ್ಳಿ. ನಂತರ ಇವಾಗಿನ ಮಕ್ಕಳು ಸಿಹಿ ಇರೋದು ಅಂದರೆ ಸ್ವೀಟ್ ಅಂದರೆ ತಿನ್ನೋದೇ ಇಲ್ಲ, ದೊಡ್ಡವರು ಕೂಡ ತಿನ್ನೋದಿಲ್ಲ. ನಾವು ನೈವೇದ್ಯಕ್ಕೋಸ್ಕರ ಮಾಡಲೇಬೇಕಲ್ಲ, ಹಾಗಾಗಿ ನಾವೇ ಮಾಡೋದು ನಾವೇ ತಿನ್ನೋದು ಅಂತ ಪರಿಸ್ಥಿತಿ ಆಗಿದೆ ಈಗಿನ ಕಾಲದ ಮಕ್ಕಳಲ್ಲಿ.
ನಿಮಗೆ ಯಾವ ಸೈಜಲ್ಲಿ ಬೇಕು ಆ ರೀತಿ ಅಷ್ಟು ಉಂಡೆಯನ್ನು ನೀವು ಕಟ್ಟಿ ತಗೊಳ್ಳಿ. ನೀವು ನಿಮ್ಮ ದಪ್ಪದಾದರೆ ದಪ್ಪದು, ಒಂದು ಸಣ್ಣ ಸೈಜಲ್ಲಿ ಬೇಕು, ಯಾವ ಸೈಜಲ್ಲಿ ಬೇಕಾದ್ರೂ ನೀವು ಮಾಡ್ಕೋಬೋದು. ಕಟ್ಟಬೇಕಾದ್ರೂ ಅಷ್ಟೇ ಸ್ವಲ್ಪ ಬಿಗಿಯಾಗಿ ಕಟ್ಕೊಳ್ಳಿ. ತಂಬಿಟ್ಟು ಕೂಡ ರೆಡಿ ಆಯಿತು. ಇವಾಗ ಎಲ್ಲವನ್ನು ಕೂಡ ಮಾಡಿ ತಗೊಂಡಿದ್ದೀನಿ. ನಾನು ಒಂದು ಬಟ್ಲು ಬಳಸಿರೋದಕ್ಕೆ ಒಂದು 4 ಉಂಡೆಯನ್ನಷ್ಟು ರೆಡಿಯಾಗಿದೆ. ಈ ಸಿಂಪಲ್ ಆಗಿರೋ ವಿಡಿಯೋ ಇಷ್ಟ ಆಗಿದರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you for watching.